Hi, happy morning. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ತುಂಬ ದಿನಗಳ ನಂತರ ನಾನು ಯೂಟ್ಯೂಬಲ್ಲಿ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಈ ವೀಕ್ ನನಗೆ ನೈಟ್ ಡ್ಯೂಟಿ ಇರೋದ್ರಿಂದ ಸ್ವಲ್ಪ ಡೇಯಲ್ಲಿ ಫ್ರೀ ಇರ್ತೀನಿ. ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆ ನಾನು ನೈಟ್ ಡ್ಯೂಟಿ ಮುಗಿಸ್ಕೊಂಡು ಹಾಸ್ಪಿಟ್ಲಿಂದ ಮನೆಗೆ ಬಂದೆ. ಸೊ ಮನೆಗೆ ಹೋಗೋದ್ರಲ್ಲಿ ಅಕ್ಕ ಆಲ್ರೆಡಿ ಪೂಜೆ ಮಾಡಿದರು. ನಮ್ಮ ಮನೆ ಹಿತ್ತಲಲ್ಲಿ ಮಾವಿನ ಮರ ಹಾಗೆ ಚಕೋತ ಹಣ್ಣು ಎಲ್ಲ ಇದೆ. ಸೊ ಬೆಳಗ್ಗೆ ಬೆಳಗ್ಗೆ ಕೋತಿ ಬಂದು ಮರ ಅಲ್ಲಾಡಿಸಿ ಕೆಳಗಡೆ ಎಲ್ಲ ಗಲೀಜು ಮಾಡಿ ಇಟ್ಟಿರುತ್ತೆ. ಸೊ ಬೆಳ ಬೆಳಗ್ಗೆ ಹೋಗ್ತಿದ್ದಂಗೆ ಅದನ್ನು ಕ್ಲೀನ್ ಮಾಡೋದೇ ನನಗೆ ಮೊದಲನೇ ಕೆಲಸ ಆಗಿರುತ್ತೆ. ಅದಾದಮೇಲೆ ನೀವು ತುಂಬ ಜನ ಕೇಳ್ತಾಯಿದ್ರಿ ನಮ್ಮ ಮನೇಲಿ ಕುರಿ ಸಾಕಿದ್ದು ಫಸ್ಟ್ ವಿಡಿಯೋ ಹಾಕಿದ್ದೆ ನಾನು. ಅದಾದಮೇಲೆ ನಾವು ಈ ಸಲಿನೂ ಕುರಿ ಸಾಕಿದ್ದೀವಿ, ಈ ಸಲ ಶೆಡ್ ಟೈಪ್ ಮಾಡಿ ಸಾಕಿದ್ದೀವಿ. ಅದಾದಮೇಲೆ ನೀವು ನೋಡ್ತಾ ಇರ್ಬೋದು ನಮ್ಮ ಮನೆ ಮಾವಿನ ಮರದಲ್ಲಿ ಎಷ್ಟು ಹಣ್ಣುಗಳಿದೆ ಅಂತ ಅಂದ್ಬಿಟ್ಟು. ಇದರಲ್ಲಿ ನಾವು ಜಾಸ್ತಿ ಹಣ್ಣುಗಳು ತಿನ್ನೋದಕ್ಕಿಂತ ಕೋತಿಗಳೇ ಜಾಸ್ತಿ ತಿನ್ನುತ್ತೆ. ದಿನಕ್ಕೊಂದು ಇಪ್ಪತ್ತರಿಂದ ಮೂವತ್ತು ಹಣ್ಣು ಕೋತಿಗಳೇ ತಿಂದು ವೇಸ್ಟ್ ಮಾಡುತ್ತೆ. ಅದು ಹಾಗಾಗಿ ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನೆಯವರು ಮರಕ್ಕೆ ಹತ್ಬಿಟ್ಟು ಚೆನ್ನಾಗಿರೋ ಹಣ್ಣೆಲ್ಲ ಕಿತ್ಕೊಂಡು ಅವರು ಒಂದು ಹುಲ್ಲಿನಲ್ಲಿ ಹಾಕಿ ಇಡ್ತಾರೆ. ಸೊ ಹಣ್ಣಾದಾಗ ತಿನ್ಬೋದು. ಆದರೂ ಮಧ್ಯಾಹ್ನದ ಹೊತ್ತು ಕೋತಿ ಬಂದು ಕಾಯಿ ಹಣ್ಣನ್ನು ಸಹ ಬಿಡಲ್ಲ, ಎಲ್ಲ ಕಿತ್ತು ಕಿತ್ತು ಹಾಳು ಮಾಡುತ್ತೆ. ನೀವು ನೋಡ್ತಾ ಇರ್ಬೋದು ಅವರೊಂದು ಬ್ಯಾಗ್ ಎತ್ಕೊಂಡು ಯಾವ ರೀತಿ ಕೀಳ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಾವು ಚಿಕ್ಕವರಿದ್ದಾಗ ಮಾವಿನಕಾಯಿ ಸೀಸನ್ ಬಂತು ಅಂದರೆ ಅವ್ರಿವ್ರ ಮಾವಿನ ಗಿಡಗಳಿಗೆ ಹೋಗಿ ಕದ್ದು ಕದ್ದು ಕಿತ್ಕೊಂಡು ತಿಂತಾಯಿದ್ದೋ, ಇಲ್ಲ ಸ್ಕೂಲ್ಗಳಲ್ಲಿ ತಗೊಂಡು ಮುಚ್ಚಿಕೊಂಡು ಮುಚ್ಚಿಕೊಂಡು ತಿಂತಾಯಿದ್ದೋ. ಇವಾಗ ದೊಡ್ಡೋರಾಗ್ತಿದ್ದಂಗೆ ಅದು ನಮ್ಮ ಕಣ್ಣೆದುರುಗಡೆ ಇದ್ರೂ ನಾವು ತಿನ್ನಲ್ಲ. ಸೊ ಹಾಗಾಗಿ ಹಣ್ಣು ಸಹ ಮುಂಚೆ ಯಾರನ್ನೋ ಕೊಟ್ಟರೆ ಸಾಕು ಅಂತ ಇರ್ತಾಯಿದ್ದೋ, ಇಲ್ಲ ಅಂತಂದರೆ ಅವ್ರಿವ್ರ ಹತ್ರ ಕೇಳಿ ಇಲ್ಲ ಮರದಲ್ಲಿ ಕೇಳಿ ಈಸ್ಕೊಂಡು ತಿಂತಾಯಿದ್ದೋ. ಇವಾಗ ನಮ್ಮನೆ ಹತ್ರನೇ ಮರ ಐತೆ, ಆದರೂ ಏನೋ ಅಷ್ಟು ತಿನ್ನಬೇಕು ಅಂತ ಇಂಟ್ರೆಸ್ಟೇ ಬರಲ್ಲ. ಆದರೂ ಯಾವಾಗ ನಾವು ಒಂದೊಂದ್ಸಲಿ ಬೇಜಾರಿಗೆ ತಿಂತಾ ಇರ್ತೀವಿ. ಸೊ ಈ ಹಣ್ಣು ಬಂದ್ಬಿಟ್ಟು ತುಂಬಾ ಕಹಿ ಇರುತ್ತೆ, ಕಾಯಲ್ಲಿ ಕಹಿ ಇರುತ್ತೆ, ಬಟ್ ಸ್ವೀಟ್ ಆದರೆ ಅಷ್ಟೇ ಸ್ವೀಟ್ ಇರುತ್ತೆ. ಹಾಗಾಗಿ ಅವರು ಕಿತ್ಕೊಂಡು ಫಸ್ಟು ಅವರು ಚೆನ್ನಾಗಿರೋ ಹಣ್ಣೆಲ್ಲ ತಿಂದ್ಬಿಟ್ಟು ಮೀಡಿಯಮ್ ಆಗಿರೋದೆಲ್ಲ ನಮ್ಗೆ ಎತ್ಕೊಂಬರ್ತಾರೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ತಿಂತವ್ರು ಅವರಲ್ಲಿ ಅಂದ್ಬಿಟ್ಟು.
ಸೊ ಮಾವಿನ ಹಣ್ಣು ಸೀಸನ್ ಸ್ಟಾರ್ಟ್ ಆದಾಗ ತುಂಬ ಥರದ ರೆಸಿಪೀಸ್ ಎಲ್ಲ ಮಾಡ್ತಾ ಇರ್ತಾರೆ, ಮಾವಿನ ಜ್ಯೂಸು, ಕೇಕು ಅಥವಾ ಸೊ ಆ ಥರ ಯಾವುದಾದ್ರೂ ಟ್ರೈ ಮಾಡಿದಾಗ ನಾನು ಅಷ್ಟೇ ಟ್ರೈ ಮಾಡಿ ನೆಕ್ಸ್ಟ್ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಮತ್ತು ಲಾಸ್ಟ್ ಟೈಮು ಅಷ್ಟೇ ಮಾವಿನ ಹಣ್ಣು ತುಂಬಾ ಜಾಸ್ತಿ ಆಗಿತ್ತು. ಆವಾಗೂ ಅಷ್ಟೇ ತುಂಬ ಥರ ರೆಸಿಪೀಸ್ ಎಲ್ಲ ಮನೇಲೇ ಮಾಡ್ಕೊತಿದ್ರು, ಮತ್ತು ಅಕ್ಕಪಕ್ಕದವ್ರಿಗೂ ಸಹ ಕೊಡ್ತಾಯಿದ್ರು. ಈ ಸಲ ಜಾಸ್ತಿ ಕೋತಿ ಕಾಟ ಆಗಿರೋದ್ರಿಂದ ನಮಗೆ ಸಿಗ್ತಾ ಇರೋದೇ ಕಡಿಮೆ ಆಗಿಬಿಟ್ಟೈತೆ. ಸೊ ಕೋತಿ ಜಾಸ್ತಿ ದಿನಕ್ಕೊಂದು ಇಪ್ಪತ್ತರಿಂದ ಮೂವತ್ತು ಹಣ್ಣು ವೇಸ್ಟ್ ಮಾಡ್ತಾನೆ ಇರುತ್ತೆ ಕೋತಿಗಳು. ಊಟಕ್ಕೆ ಮಾವಿನ ಹಣ್ಣು ತಗೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇವತ್ತು ನಮ್ಮ ಮನೇಲಿ ಬಿಸಿ ಬಿಸಿ ರಾಗಿ ಮುದ್ದೆ ಹಾಗೆ ಸೊಪ್ಪು ಸಾರು ಮಾಡಿದ್ದು. ಸೊಪ್ಪು ಸಾರಿಗೆ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ಮಾಡಿಕೊಂಡು, ಅದಾದ ನಂತರ ನಮ್ಮ ಮನೇಲಿ ಡೈಲಿ ಒಂದು ಟೂ ಲೀಟರ್ಸ್ ಹಾಲು ತರಿಸ್ಕೊತೀವಿ. ಸೊ ಅದರಿಂದ ಬರೋ ಕೆನೆನ ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಡ್ತೀವಿ. So every fifteen days twenty ಡೇಸಿಗೆ ನಾವು ಅದಕ್ಕೆ ತುಪ್ಪ ಕಾಯಿಸ್ಲಿಕ್ಕೆ ಮಾಡ್ತೀವಿ. ಈ ಬೆಣ್ಣೆ ಒಳಗೆ ಆಲ್ರೆಡಿ ತುಪ್ಪ ಬಂದಿರೋ ಥರನೇ ಕಾಣ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಇದು ಬಂದ್ಬಿಟ್ಟು ಒಂದು ಹದಿನೈದು ದಿನದ ಅನಿಸುತ್ತೆ. ಸೊ ಇವಾಗೆಲ್ಲ ನಾವು ತುಪ್ಪ ಕಾಯಿಸೋಕ್ಕೆ ನಾನು ರೆಡಿ ಮಾಡ್ತಾಯಿದ್ದೀನಿ. ನಾವು ಜಾರಲ್ಲಿ ಎಲ್ಲ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ತೀವಿ. ಸೊ ಅದಾದ ನಂತರ ಒಂದೇ ಸಲ ಬೆಣ್ಣೆನ ತಕ್ಕೊತೀವಿ. ಈ ನಡುವೆ ವೀಡಿಯೋ ಮಾಡಿ ತುಂಬ ದಿವಸನೇ ಆಯಿತು, ಹಾಗಾಗಿ ವೀಡಿಯೋ ಮಾಡಿ ಒಂದ್ಸಲ ಮಾಡ್ತಾಯಿರ್ತೀನಿ, ವೀಡಿಯೋ ಮಾಡೋದೇ ನನಗೆ ಮರ್ತೋಗ್ಬಿಟ್ಟಿರುತ್ತೆ. ನೈಟ್ ಡ್ಯೂಟಿ ಬೇರೆ ಇತ್ತು, ಸೊ ಹಾಗಾಗಿ ಬೇಗ ಬೇಗ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗನೆ ಕಾಯಿಸ್ದೆ. ಹಾಗಾಗಿ ಸ್ವಲ್ಪ ವೀಡಿಯೋಸ್ ಎಲ್ಲ ನಾನು ನೀಟಾಗಿ ತೊಕ್ಕೊಳ್ಲಿಲ್ಲ. ಅದಾದಮೇಲೆ ಇವತ್ತು ಗುರುವಾರ ಬೇರೆ ಆಗಿತ್ತು, ದೇವ್ರ ಸಾಮಾನೆಲ್ಲ ತೊಳೆದು ಮತ್ತು ದೇವ್ರ ವಾರ ಎಲ್ಲ ಮಾಡಬೇಕಿತ್ತು. ಯಾಕಂತಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ಶುಕ್ರವಾರ ಎಲ್ಲೂ ಸಾಮಾನ್ಯ ದೇವ್ರ ಸಾಮಾನುಗಳೆಲ್ಲೂ ತೊಳೆಯಲ್ಲ. ಹಾಗಾಗಿ ಗುರುವಾರನೇ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ನಮ್ಮ ಅತ್ತೆ ರೆಡಿ ಮಾಡ್ಕೊತಾ ಇದ್ದು. ಹಾಗಾಗಿ ಬೇಗ ಬೇಗ ಕಾಯಿಸೋಣ ಅಂದ್ಬಿಟ್ಟು ನಾನು ಬೇಗ ಬೇಗ ಮಾಡ್ತಾಯಿದ್ದೆ. ಬಟ್ ವಿಡಿಯೋ ನೀಟಾಗಿ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೇಲಿ ನಾಲ್ಕು ಜನ ಮಕ್ಕಳಿದ್ದಾರೆ. ಸೊ ಮನೇಲಿ ಈ ಥರ ತುಪ್ಪ ಮಾಡಿಕೊಡೋದ್ರಿಂದ ಯಾವುದೇ ರೀತಿ ಕೆಮ್ಮು ನೆಗಡಿ ಈ ರೀತಿ ಆಗಲ್ಲ. ಸೊ ಆಚೆಗಡೆ ತುಪ್ಪ ಎಲ್ಲ ಮಕ್ಳಿಗೆ ಕೊಟ್ಟರೆ ಅದರಲ್ಲಿ ಸ್ವಲ್ಪ ಕೆಮಿಕಲ್ಸು ಇನ್ನೂ ತು ಬೇರೆ ಎಣ್ಣೆ ಎಲ್ಲ ಮಿಕ್ಸ್ ಮಾಡಿರ್ತಾರೆ, ಅದನ್ನು ಕೊಟ್ಟಾಗ ಮಕ್ಳಿಗೆ ಕೆಮ್ಮೆಲ್ಲ ಆಗುತ್ತೆ. ಹಾಗಾಗಿ ಮನೇಲೇ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಹಾಗೆ ಮನೇಲಿ ನಾವು ಎಲ್ಲ ಇರ್ತೀವಿ, ಸೊ ನಮಗೂ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಹದಿನೈದು ದಿನಕ್ಕೆ ಬೆಣ್ಣೆ ಮಾಡಿಕೊಂಡು ಆಮೇಲೆ ತುಪ್ಪ ಮಾಡ್ಕೊತೀವಿ ಮನೇಲೇ. ಮಿಕ್ಸಿಲಿ ಇನ್ನೂ ಚೆನ್ನಾಗಿ ಗ್ರೈಂಡ್ ಮಾಡಬೇಕು. ಸೊ ಅದು ಚೆನ್ನಾಗಿ ಗ್ರೈಂಡ್ ಆದ ನಂತರ ಅದಿನ್ನೂ ಅದಾಗದೇ ಉಂಡೆ ಥರ ಆಗಿಬಿಡುತ್ತೆ. ಸೊ ನಾನಿಲ್ಲಿ ಇನ್ನೊಂದು ರೌಂಡು ರುಬ್ಬಬೇಕಿತ್ತು. ಸೊ ಹಾಗಾಗಿ ನಾನು ಮತ್ತೆ ಇನ್ನೊಂದು ರೌಂಡು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಯಾಕಂತಂದರೆ ವೀಡಿಯೋ ಮಾಡ್ತಾಯಿದ್ದೆ, ಇದು ಬೆಣ್ಣೆ ಕೈಗೆಲ್ಲ ಅಂಟಿ ಒಂಥರ ಆಗ್ತಾಯಿತ್ತು. ಸೊ ನಾನು ಹಂಗಾಗಿ ಆನ್ ಆಫ್ ಮಾಡೋದಾಗಿ ಫಸ್ಟ್ನೇ ಸಲಿನೇ ಟ್ರೈ ಮಾಡಿದೆ, ಇದು ಬರಲಿಲ್ಲ. ಆವಾಗ ವೀಡಿಯೋ ಮಾಡ್ಕೊಂಡೆ. ಎರಡನೇ ಸಲ ಮತ್ತೆ ಮಿಕ್ಸಿಗೆ ಹಾಕಿ ಮತ್ತೆ ನೀಟಾಗಿ ಬೆಣ್ಣೆ ತೆಗೆದೆ.
ತುಪ್ಪ ಮಾಡಬೇಕಾದ್ರೆ, ತುಪ್ಪ ಕಾಯಿಸ್ಬೇಕಾದ್ರೆ ಎಲೆ ತೊಟ್ಟು, ಲವಂಗ, ಕರಿಬೇವು ಸೊಪ್ಪು, ಇನ್ನೂ ಒಂದೊಂದು ಕಡೆ ಒಂದೊಂದು ಥರ ಹಾಕ್ತಾ ಇರ್ತಾರೆ. ಸೊ ಆ ಥರ ಎಲ್ಲ ಹಾಕಿ ಕಾಯಿಸಿದ್ರೆ ತುಪ್ಪ ಇನ್ನೂ ತುಂಬ ದಿನ ಮಡಗ್ಬೋದು ಆ ಥರ ಅಂತ ಹೇಳ್ತಾರೆ. ನಮ್ಮ ಮನೇಲಿ ನಾವು ಬರೀ ಕರಿಬೇವು ಮತ್ತು ಲವಂಗ ಅಷ್ಟೇ ಹಾಕೋದು. ನಾವಿಲ್ಲಿ ಸ್ವಲ್ಪ ನಾನು ತೆಗ್ದಿಟ್ಕೊಂಡಿದ್ದೀನಿ ಸಪ್ರೇಟು. ತುಪ್ಪ ಬೇಯಿಸಿದ ನಂತರ ಈ ರೀತಿ ಕೆನೆ ಇರುತ್ತೆ, ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ನೀವು ಅದೇ ಬಿಸಿಲೇನೆ ಬಿಸಿ ಮಾಡಿಕೊಂಡ್ರೆ ಸಕ್ಕರೆ ಎಲ್ಲ ಮೆಲ್ಟಾಗಿ ಮೈಸೂರು ಪಾಕ್ ಥರ ಅದು ಇರುತ್ತೆ. ತಿನ್ನೋಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ತುಪ್ಪ ಎಲ್ಲ ಕಾಯಿಸಿದ್ದಾಯಿತು. ಹಾಗೆ ಗ್ಯಾಸೆಲ್ಲ ಒರೆಸ್ಬಿಟ್ಟು ಅಮ್ಮ ದೇವ್ರ ಪೂಜೆ ಮಾಡ್ಕೊತಿದ್ರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ನಾನು ಮತ್ತೆ ಇಲ್ಲಿಗೆ ಬಂದೆ. ಹಾಗೆ ನಾನು ಸ್ಯಾರಿ ಕುಚ್ಚು ಹಾಕೋಣ ಅಂತ ಅಂದ್ಬಿಟ್ಟು ತುಂಬ ದಿನದಿಂದ ಆಸೆ ಇತ್ತು, ಏನಾದರೂ ಟ್ರೈ ಮಾಡಬೇಕು, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಹಾಗಾಗಿ ಹೆಂಗಿದ್ರು ಒಂದು ಯೂಟ್ಯೂಬ್ ವೀಡಿಯೋ ಮಾಡೋಕ್ಕಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ಯಾರಿ ಕುಚ್ಚು ಹಾಕೋಣ ಅಂತ ಟ್ರೈ ಮಾಡಿದೆ. ಸೊ ಏನಾನ ಒಂದು ಟ್ರೈ ಮಾಡೋಕ್ಕಾಗಲಿ, ಹೊಸ್ದಾಗಿ ಏನಾನ ಕಲಿಯೋಕ್ಕೆ ಹೋದಾಗ ಅದು ಫೇಲ್ಯೂರು ಅಥವಾ ಏನಾದರೂ ಸ್ವಲ್ಪ ಆಗೋದು ಸಹಜ. ಹಾಗಾಗಿ ನಾನು ಇಲ್ಲಿ ಸ್ಯಾರಿ ಕುಚ್ಚಾಕೋಣ ಅಂತ ಟ್ರೈ ಮಾಡಿ ಸ್ವಲ್ಪ ಥ್ರೆಡ್ನ ತುಂಬಾ ವೇಸ್ಟ್ ಮಾಡಿದೆ. ಅದರದ್ದೊಂದು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನಾನು ಯಾವ ರೀತಿ ಹಾಕೋದನ್ನ ಕಲಿತೆ, ಯಾವ ರೀತಿ ಅದು ವೇಸ್ಟ್ ಆಯಿತು ಅನ್ನೋದೆಲ್ಲ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಹಾಕುವ ವೀಡಿಯೋ ನಿಮ್ಮ ನೀವು ನೋಡ್ಬೋದು. ಸುಮ್ಮನೆ ಮನೇಲಿದ್ದು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅಥವಾ ಸುಮ್ಮನೆ ಫೋನ್ ನೋಡಿಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕಿಂತ ಅಟ್ಲೀಸ್ಟ್ ಏನಾದರೂ ಈ ಥರ ಮಾಡ್ತಾಯಿದ್ರೆ ಸ್ವಲ್ಪ ಮೈಂಡು ಫ್ರೀ ಆಗುತ್ತೆ, ನಿಮ್ಮ ಮೈಂಡು ಅಷ್ಟೇ ಆ್ಯಕ್ಟಿವ್ ಆಗುತ್ತೆ. ಸೊ ಹಾಗಾಗಿ ಈ ಥರ ಏನಾದರೂ ಮನೇಲಿ ಟ್ರೈ ಮಾಡ್ತಾಯಿರಿ. ಬೇರೆಯವ್ರಿಗೆ ನೀವು ಹಾಕ್ಕೊಡ್ಲಿಲ್ಲ ಅಂತಂದರೂ ಅಟ್ಲೀಸ್ಟ್ ನಿಮ್ಮ ಸ್ಯಾರಿಗಳಿಗಾಗಲಿ ನಿಮ್ಮ ಬ್ಲೌಸ್ ಆಗಲಿ ನೀವೇ ಹೊಲ್ಕೊಳ್ಳೋದು ಅಥವಾ ಈ ಥರದ್ದು ಏನೋ ಮಾಡ್ತಿದ್ರೆ ನಿಮ್ಗೆ ಯೂಸ್ ಆಗುತ್ತೆ. ಸೊ ನಾನಿಲ್ಲಿ ನೈಟ್ ಡ್ಯೂಟಿ ಇರೋದ್ರಿಂದ ನಾನು ಸ್ವಲ್ಪನೇ ಮಾಡಿದ್ದಿದ್ದು, ನೆಕ್ಸ್ಟು ಮಾಡೋಣ ಅಂತ ಅಂದ್ಬಿಟ್ಟು ಅದು ನೆಕ್ಸ್ಟು ವೀಡಿಯೋದಲ್ಲಿ ನಾಳೆ ಮಾಡಿ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ಎಷ್ಟು ಥ್ರೆಡ್ಡನ್ನು ವೇಸ್ಟ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಯಾಕಿಷ್ಟು ಥ್ರೆಡ್ ವೇಸ್ಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇಷ್ಟೊಂದು ವೇಸ್ಟ್ ಮಾಡಿದೆ, ಹಾಗೆ ಸ್ವಲ್ಪ ಕಲ್ತ್ಕೊಂಡೆ. ಇಷ್ಟೆಲ್ಲ ಮಾಡೋತ್ತಿಗೆ ನನಗೆ ಸ್ವಲ್ಪ ಟಯರ್ಡ್ ಆಗಿತ್ತು, ಹಾಗಾಗಿ ನಾನು ಊಟ ಮಾಡಿ ಬೇಗನೆ ಮಲ್ಕೊಂಡೆ. ಮತ್ತು ಎದ್ದೇಳೊತ್ತಿಗೆ ಒಂದು ಐದೂವರೆ ಆರು ಗಂಟೆ ಆಗಿತ್ತು. ಅಷ್ಟರಲ್ಲಿ ಆಲ್ರೆಡಿ ಅಮ್ಮ ಎಲ್ಲ ದೇವ್ರ ಪೂಜೆ ಎಲ್ಲ ಮಾಡಿದರು. ಮತ್ತು ನಾನು ಆಲ್ರೆಡಿ ಮಳೆ ಬರೋ ಮೋಡ ಥರ ಇತ್ತು, ನೀವು ನೋಡ್ತಾ ಇರ್ಬೋದು. ನಮ್ಮ ಮನೇಲಿ ಕುರಿಗಳು ಮೂರೈತೆ. ಸೊ ಮುಂಚೆ ಒಂದು ಕುರಿ ಇತ್ತು, ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಹಾಕಿದ್ದೆ, ತುಂಬ ಜನ ಕೇಳ್ತಾ ಇದ್ರಿ. ಇವಾಗ ಈ ರೀತಿ ಕುರಿಗಳನ್ನ ಕಟ್ಟಾಕಿದ್ರೆ ತುಂಬ ಗಲೀಜು ಮಾಡುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ಶೆಡ್ ಟೈಪಲ್ಲಿ ಮಾಡಿದ್ದೀವಿ. ಅದೇನೇ ಮಾಡಿದ್ರು ಅಲ್ಲಿ ಕೆಳಗಡೆ ಸ್ಟೋರ್ ಆಗ್ತಿರುತ್ತೆ, ಈಸಿಯಾಗಿ ಅಷ್ಟೇ ಎತ್ತಿ ಹಾಕ್ಬಿಡ್ಬೋದು. ಅದಾದ ನಂತರ ಕೋ ಕೋತಿಗಳ ಕಾಟ ಅಂತ ಹೇಳಿದ್ನಲ್ಲ ನಾನು ಫಸ್ಟಲ್ಲೇ. ಸೊ ಕೋತಿಗಳು ಬಂದು ತುಂಬಾ ಹಣ್ಣುಗಳನ್ನೆಲ್ಲ ಬೀಳಿಸಿ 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 ವೇಸ್ಟ್ ಮಾಡಿ ಹೋಗ್ಬಿಡ್ತು. ಅದಾದಮೇಲೆ ನಾನು ಒಳಗಡೆ ಹೋಗಿದ್ದೆ. ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಎಲ್ಲ ಪೂಜೆ ಮಾಡಿ, ಸೀಸನ್ ಅಲ್ಲ ಮಾವಿನಕಾಯಿ ಸೀಸನ್, ಹಾಗಾಗಿ ಮಾವಿನಕಾಯಿನೂ ಇಟ್ಟು ಅಮ್ಮ ಪೂಜೆ ಮಾಡಿದರು.
ಇದು ನಮ್ಮ ಮನೆಯ ದೇವ್ರ ಮನೆ. ಸೊ ತುಂಬ ಸಿಂಪಲ್ಲಾಗೇ ಇದೆ. ಅದಾದಮೇಲೆ ಟೀ ರೆಡಿ ಇತ್ತು, ಬಿಸಿ ಬಿಸಿನೇ ಇತ್ತು. ನಾನು ಕುಡಿಯೋದ್ರೊಳಗೆ ಹಾರೋಗ್ಬಿಟ್ಟಿತ್ತು, ಹಾಗಾಗಿ ತಣ್ಣಗಿರೋ ಟೀನೇ ಕುಡಿದೆ. ಅದಾದಮೇಲೆ ಕುಂಬಳಕಾಯಿದು ಹಣ್ಣು ಬೀಜ ಇರುತ್ತಲ್ಲ, ಸೊ ಒಣಗಿಸಿಟ್ಟಿದ್ರು. ಇದು ಟೈಮ್ ಪಾಸಿಗಾಗುತ್ತೆ ನೈಟ್ ಡ್ಯೂಟಿಲಿ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ನಾನು ಎತ್ತಿಟ್ಕೊತಾ ಇದ್ದೆ. ಟೈಮೆಲ್ಲ ಆಲ್ರೆಡಿ ಆರರಿಂದ ಏಳು ಗಂಟೆ ಎಲ್ಲ ಆಯಿತು. ನನಗೆ ಡ್ಯೂಟಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಮಗುಗೆ ತಿನ್ಸೋಣ ಅಂತ ಅಂದ್ಬಿಟ್ಟು ತಿನ್ಸೋಣ ಅಂತ ಕೂತ್ಕೊಂಡು, ನಮ್ಮ ಜಾನುಗೆ ತಿನ್ಸೋಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ಬೇಕು. ಫೋನ್ ನೋಡಿಕೊಂಡು ನಿಧಾನಕ್ಕೆ ತಿನ್ನಿಸ್ತೀನಿ. ಸೊ ಅಷ್ಟರಲ್ಲೆಲ್ಲ ಅಡುಗೆ ಸಹ ಆಗಿತ್ತು, ನನಗೂ ಡ್ಯೂಟಿಗೆ ಟೈಮ್ ಆಗಿತ್ತು. ಊಟಕ್ಕೆ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ನಾನು ಹೊರಟೆ. ಸೊ ಸಾಯಂಕಾಲ ನಾನು ಆಲ್ರೆಡಿ ಹೇಳ್ದಂಗೆ ಮಳೆ ಮೋಡ ಆಗಿತ್ತು. ನಾನು ಹೋಗೋ ಟೈಮಲ್ಲಿ ತುಂಬ ಅಂದರೆ ಗುಡುಗೆಲ್ಲ ಸ್ಟಾರ್ಟ್ ಆಗ್ತಿತ್ತು. ನಾನು ಜಸ್ಟ್ ಹಾಸ್ಪಿಟ್ಲಿಗೆ ರೀಚ್ ಆದೆ, ಅದೇ ಟೈಮ್ಗೆ ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಪುಣ್ಯಕ್ಕೆ ನಾನು ಅರ್ಧ ದಾರಿಲಿ ಹೋದಾಗ ಮಳೆ ಬರಲಿಲ್ಲ. ಸೊ ಯಾವಾಗಲೂ ನವೀನ್ ಅವರು ಅಥವಾ ಅಪ್ಪ ಯಾರಾನ ಇರ್ತಾರೆ, ಕರ್ಕೊಂಡೋಗಿ ಬಿಡ್ತಾರೆ. ಒಂದೊಂದು ಟೈಮ್ ಇಲ್ಲ ಅಂತಂದರೆ ಇಲ್ಲೇ ನಮ್ಮ ಮನೆಯಿಂದ ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ, ಬೇಗ ನಡ್ಕೊಂಡು ಹೋಗ್ಬಿಡ್ಬೋದು ಹಾಸ್ಪಿಟಲಿಗೆ. ನಾನು ಹಾಸ್ಪಿಟಲಿಗೆ ರೀಚ್ ಆದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಳೆ ಬರ್ತೈತೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ.